ನನ್ನ ಹತ್ರ ಏನು ಹೇಳಾಗಿಲ್ಲ ನಿಮಗೆ ಏನಾರ ಇದ್ರೆ ಇಂಪಾರ್ಟೆಂಟ್ ಏನು ಹೊನ್ನಣ್ಣ ಇಕ್ಕ ಅವ್ರ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತಾ ಇದ್ದ ಭೇಟಿ ಅಷ್ಟೇ ಅಷ್ಟೆ ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ ಲೀಗಲ್ ಅಡ್ವೈಸರ್ ಅಲ್ವಾ ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ ದಿನ ಚರ್ಚೆ ಮಾಡ್ತೀನಿ ನಾನು ಹೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ ಈ

ಎಲ್ಲಿ ಹೇಳಿದೆ ಶ್ರೀ ಕುಮಾರಸ್ವಾಮಿ ಬರೀ ಸುಳ್ಳು ಹೇಳೋದು ಅವ್ರಿಗೆಲ್ಲ ಉತ್ತರ ಕೊಡೋದು ಎಲ್ಲಕ್ಕೂ ಉತ್ತರ ಕೊಡಕ್ ಹೋಗಲ್ಲ ಕುಮಾರಸ್ವಾಮಿ ಹೇಳದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ ನಾ ಕೊಡಲ್ಲ ಇದಕ್ಕೆ ಕುಮಾರಸ್ವಾಮಿ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲ ಅವ್ರ ಅವರ ಪಾರ್ಟಿನಲ್ಲಿ ಬಹಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅದ್ರ ಬಗ್ಗೆ ಮೊದಲು ಶುರು ಮಾಡಲಿ ಭ್ರಷ್ಟಾಚಾರಿಗಳಿದ್ದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ ಈಗ ನರೇಂದ್ರ ಮೋದಿಯವರು ಇಂಬಲ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ

ನಿಮ್ಗೆ ಔಟ್ಪುಟ್ ಉತ್ತರ ಕೊಡಲ್ಲ ಅಂತ ನಾನು ಉತ್ತರ ಕೊಡಲ್ಲ ಔಟ್ಪುಟ್ ಏನು ಅಂತ ಕೇಳಿದ್ರೆ ಔಟ್ಪುಟ್ ಏನು ಅಂತ ನಿನ್ನೆ ನಿಮ್ ಕೆಲ ಪ್ರಶ್ನವ್ರಿಗೆಲ್ಲ ಹೇಳಿದ್ದೀನಲ್ಲ ಅದೇ ಔಟ್ಪುಟ್